ಮೀಸಲಾತಿಯ ಕುರಿತು ಚಲವಾದಿ ಸಮಾಜದ ಎಲ್ಲ ಯುವಕರ ವತಿಯಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸರ್ಕಲ್ ಮುಂದೆ ವಿಜಯೋತ್ಸವದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಬಾಗಲಕೋಟೆ ಜಿಲ್ಲೆ ಬೀಳಗಿ ಚಲವಾದಿ ಸಮಾಜದ ತಾಲೂಕು ಅಧ್ಯಕ್ಷರೂ ಆದ ಸಂತೋಷ್ ಕಳ್ಳಿಮನಿ, ಹನುಮಂತ ಗಚ್ಚಿನ್ಮನಿ ಇವರ ಸಹಯೋಗದೊಂದಿಗೆ ಸಮಸ್ತ ಚಲವಾದಿ ಸಮುದಾಯದ ವಿಜಯೋತ್ಸವವನ್ನು ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಭೀಮ್ ಆರ್ಮಿ ಕರ್ನಾಟಕ ಏಕ್ತಾ ಮಿಷನ್ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆದ ಹುಸೇನಪ್ಪ ಚಲವಾದಿ ಹಾಗೂ ಬಸವರಾಜ್ ರಾಜವರ್ಧನ್, ಹುಸೇನಪ್ಪ ಕಳ್ಳಿಮನಿ, ತಿಪ್ಪಣ್ಣ ಚಲವಾದಿ, ಪ್ರವೀಣ್ ಚಲವಾದಿ, ಶ್ರೀಕಾಂತ್ ಗೌಡಪ್ಪನವರ್, ಅಶೋಕ್ ಚಲವಾದಿ, ಸಾಗರ್ ಚಲವಾದಿ, ಸಂತೋಷ್ ಕಳ್ಳಿಮನಿ, ರಾಹುಲ್ ಚಲವಾದಿ, ಸಂತೋಷ್ ಬಚ್ಚನ್ಮನಿ, ಅಮ್ಮನ್ ಚಲವಾದಿ, ಜೈಮಿ ರಾಜವರ್ಧನ್ ಇನ್ನಿತರ ಸೇರಿದಂತೆ ಚಲವಾದಿಯ ಎಲ್ಲ ಸಮುದಾಯದ ಸ್ನೇಹಿತರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ವರ್ಗೀಕರಣ ಮಾಡಿ ಮೂರು ವಿಂಗಡಣೆಯನ್ನು ಮಾಡಿ ಜನಸಂಖ್ಯೆ ಆಧಾರಿತವಾಗಿ ಲೆಫ್ಟ್ ಎಡ ಸಮುದಾಯಕ್ಕೆ ಆರು ಪರ್ಸೆಂಟು, ಬಲ ಸಮುದಾಯಕ್ಕೆ ಆರು ಪರ್ಸೆಂಟು, ಇನ್ನಿತರ ಸಮುದಾಯಕ್ಕೆ ಐದು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನು ಕೊಡುವ ಮುಖಾಂತರ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಸಚಿವರಾದ ಎಸ್ ಸಿ ಮಹದೇವಪ್ಪ ಸಾಹೇಬರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಈ ಬಂಧುಗಳೇ. ಅದೇ ತರನಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಮ್ಮ ಸಮುದಾಯದ ಪರವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶೋಷಿತ ಸಮುದಾಯ ಪ್ರತಿಯೊಂದು ವಿಷಯದಲ್ಲಿ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥದ್ದು. ಮೀಸಲಾತಿ ಯಾರ ಅಪ್ಪನ ಮನೆ ಸ್ವತ್ತಲ್ಲ, ಇದು ನಮ್ಮ ಹಕ್ಕಂತಕ್ಕಂಥ ಮಾತನ್ನ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಯಾಕಂತಂದ್ರೆ ಸಮುದಾಯದಲ್ಲಿರ್ತಕ್ಕಂಥ ನನ್ನ ಎಡು ಸಮುದಾಯದವರಾಗಿರ್ಬೋದು, ಬಲಗೈ ಸಮುದಾಯದವರಾಗಿರ್ಬೋದು, ಯಾವುದೇ ಒಬ್ಬ ನಾಯಕನ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರ ಇಟ್ಕೊಂಡು ಮಾತಾಡ್ಬೇಕಾದಂತ ವಿಷಯಗಳನ್ನು ತಮ್ಮ ಗಮನದಲ್ಲಿ ಇರ್ಬೇಕು ಇಟ್ಕೋಬೇಕಾಗಿದೆ. ಬಾಬಾ ಸಾಹೇಬ್ರ ಬಗ್ಗೆ ಆಗಲಿ ಹಗುರವಾಗಿ ಮಾತಾಡಬಾರ್ದು ಮತ್ತು ಇನ್ನಿತರ ಯಾವುದೇ ಒಬ್ಬ ನಾಯಕರು ನಾಯಕರುಗಳು ಕೊಟ್ಟಂತ ಕೊಡುಗೆ ನಮಗ ಬಹಳ ಅತ್ಯಮೂಲ್ಯವಾದದ್ದು ಅಂತಕ್ಕಂಥದ್ದನ್ನು ತಿಳ್ಕೊಂಡು ಮಾತಾಡ್ಬೇಕಾಗಿದೆ. ಯಾಕಂದ್ರೆ ಏನೋ ಕಾಮೆಂಟ್ ಮಾಡೋದಾಗ್ಲಿ, ಫೇಸ್ಬುಕ್ದಲ್ಲಿ ವಾಟ್ಸಪ್ದಲ್ಲಿ ಏನೋ ಮಾಡೋದಾಗ್ಲಿ ಮಾಡಬಾರ್ದು ಅಂತ ಹೇಳ್ತೀರ. ನನ್ನೊಂದು ಈ ನಮ್ಮ ಸಮುದಾಯದ ಪರವಾಗಿ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಬಂಧುಗಳೇ. ಯಾಕಂತಂದ್ರೆ ನಮ್ಮ ನೀವು ಹೋರಾಟ ಮಾಡಿರ್ಬೋದು, ನಿಮ್ಮ ಹೋರಾಟದ ಪ್ರತಿಫಲವಾಗಿ ಎಲ್ಲರಿಗೂ ಒಂದು ಹಕ್ಕನ್ನ ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ. ನಿಮಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಜ್ಞಾನ ಪ್ರಕಾಶ್ ಗುರೂಜಿ ಅವರು ಮೂರು ದಿನದಲ್ಲಿ ಒಂದು ಕರೆಯನ್ನು ಕೊಟ್ಟು ಹೆಚ್ಚಿನ ಒಂದು ಸಂಖ್ಯೆಯನ್ನು ಕೂಡಿಸಿ ಮೀಸಲಾತಿಗೆ ಒಂದು ಅನುದ ಅನು ಅನುಕೂಲವನ್ನು ಮಾಡಿಕೊಟ್ಟಂತ ಇವತ್ತಿನ ದಿವಸ ಈ ಸಭೆಯ ಮುಖಾಂತರ ಜ್ಞಾನ ಪ್ರಕಾಶ್ ಗುರೂಜಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ತರನಾಗಿ ಎಲ್ಲಾ ಜಿಲ್ಲೆಯಿಂದ ಎಲ್ಲ ನನ್ನ ಸಮುದಾಯದ ಎಲ್ಲ ಲೆಫ್ಟ್ ರೈಟ್ ಎರಡೂ ಹೋಗಿ ನಿರಂತರ ಫ್ರೀಡಂ ಪಾರ್ಕ್ದಲ್ಲಿ ಹೋರಾಟದ ಮುಖಾಂತರ ಈ ಗೆಲುವನ್ನು ತಂದು ಕೊಟ್ಟಂತ ಈ ವಿಜಯೋತ್ಸವಕ್ಕೆ ಎಲ್ಲರೂ ಆ, ಭಾಗಿಯಾಗಿ ವಿಜಯೋತ್ಸವವನ್ನು ಆಚರಣೆ ಮಾಡಿದಂತ ತಮ್ಮೆಲ್ಲರಿಗೂ ಅಭಿನಂದಿಸಿ, ಮತ್ತೊಮ್ಮೆ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ.